ಎಲ್ಲರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಿರಿಧಾನ್ಯಗಳು ಅಂದರೆ ಒಂದು ಕಾಲದಲ್ಲಿ ಬರಗಾಲ ಪೀಡಿತ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇದ್ದಂತಹ ಬಡವರು ತಿನ್ನುವ ಈ ಸಜ್ಜೆ, ನವಣೆ ಈ ಥರದ ಆಹಾರ ಧಾನ್ಯಗಳನ್ನು ಸಿರಿಧಾನ್ಯಗಳು ಅಂತ ಕರೀತಾರೆ. ಇವತ್ತು ಅದೇ ಆಹಾರ ಧಾನ್ಯಗಳನ್ನು ಶ್ರೀಮಂತರು ತಿನ್ನೋದಕ್ಕೆ ಶುರು ಮಾಡಿದ್ದಾರೆ. ಇದಕ್ಕೆ ಬಹಳ ಒಂದು ಸ್ಪಷ್ಟವಾದ ಕಾರಣ ಇದೆ. ಈಗ ಈ ಕಾಲದಲ್ಲಿ ಬದಲಾಗುತ್ತಿರುವಂಥ ಒಂದು ಆಹಾರ ಸಂಸ್ಕೃತಿ ಅಥವಾ ಈ ವ್ಯವಸ್ಥೆ ನಮ್ಮನ್ನ ಎಂಥ ಒಂದು ಅಧೋಗತಿಗೆ ತಳ್ತಾ ಇದೆ ಅಂತಂದ್ರೆ ಅನೇಕ ರೀತಿಯ ಕಾಯಿಲೆಗಳು ಕಂಡು ಬರ್ತಾ ಇದೆ. ಇದಕ್ಕೆ ಕಾರಣ ನಮ್ಮ ರೈತರು ತಮ್ಮ ವ್ಯವಸಾಯ ಪದ್ಧತಿಯಲ್ಲಿ ಅನಿವಾರ್ಯವಾಗಿ ಬಳಸ್ತಾ ಇರುವಂಥ ರಾಸಾಯನಿಕಗಳು, ಕೀಟನಾಶಕಗಳು. ಈ ಕೀಟನಾಶಕಗಳಿಂದಾಗಿಯೇ ಅನೇಕ ಥರದ ತೊಂದರೆಗಳಿಗೆ ಮನುಷ್ಯ ಸಿಗಾಕೊಳ್ತಾ ಇದೆ. ಇವತ್ತು ನಾವು ತಿನ್ನುವ ತಟ್ಟೆಯಲ್ಲಿ ರಾಸಾಯನಿಕ ರಾಕ್ಷಸ ಇದ್ದಾನೆ ಅನ್ನುವಂಥದ್ದು ಇದೆಯಲ್ಲ, ಇದು ಬಹಳ ಮುಖ್ಯವಾದದ್ದು. ಆರೋಗ್ಯವನ್ನು ಸಂರಕ್ಷಣೆ ಮಾಡಬೇಕಾದ್ರೆ, ಮುಂದಿನ ಪೀಳಿಗೆ ಕೂಡ ಆರೋಗ್ಯಕರವಾಗಿರಬೇಕು ಅಂತಂದ್ರೆ ಈ ಕೀಟನಾಶಕಗಳಿಂದ ಮುಕ್ತವಾದಂಥ ಆಹಾರ ಧಾನ್ಯಗಳನ್ನ, ಸಿರಿಧಾನ್ಯಗಳನ್ನ ನಾವು ತಿನ್ನಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಕೃಷಿ ಇಲಾಖೆ ಜನವರಿ 23, 24 ಮತ್ತು 25ರಂದು Bengaluru ಇನ ಅರಮನೆ ಮೈದಾನದಲ್ಲಿರುವ ತ್ರಿಪುರವಾಸಿನಿ ಸಭಾಂಗಣದಲ್ಲಿ ಒಂದು 3 ದಿನಗಳ ಕಾಲ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಸಾವಯವ ಮತ್ತು ಸಿರಿಧಾನ್ಯ 2025 ಅನ್ನುವಂಥ ಒಂದು ಬಹಳ ದೊಡ್ಡ ಕಾರ್ಯಕ್ರಮವನ್ನು ರೂಪಿಸಿದೆ. ಕೃಷಿ ಇಲಾಖೆಯ ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ರೈತರು ಮತ್ತು ಎಲ್ಲ ಸಮಸ್ತ ನಾಗರಿಕರು ಕೂಡ ಇದರೊಳಗೆ ಭಾಗವಹಿಸಬೇಕು. ಆಹಾರವನ್ನ ಅಲಕ್ಷ್ಯ ಮಾಡಬಾರದು. ಆಹಾರದ ಬಗ್ಗೆ ಎಚ್ಚರಿಕೆಯಿಂದ ಇದ್ದರೆ ನಮಗೆ ಯಾವುದೇ ರೋಗ ಬರಲ್ಲ, ಯಾವುದೇ ಔಷಧಿಯ ಸಹವಾಸವನ್ನ ಮಾಡಬೇಕಾಗಿಲ್ಲ. ದಯಮಾಡಿ ಎಲ್ಲರೂ ಕೂಡ ಈ 3 ದಿನಗಳ ಕಾಲ ಈ ಮೇಳದಲ್ಲಿ ಬಂದು ಭಾಗವಹಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.